ಅಂತ್ಯ ಸಂಸ್ಕಾರದ ವೇಳೆ ಆರ್ಮಿ ಸಹ ಇತ್ತು ಅನ್ನೋ ಮಾಹಿತಿ ಲಭ್ಯವಾಗಿದೆ. ಅದಕ್ಕೆ ಪೂರಕವಾಗುವಂತಹ ದಾಖಲೆ ಭಾರತೀಯ ಸೇನಾಧಿಕಾರಿಗಳು ಸಹ ಬಿಡುಗಡೆ ಮಾಡಿದ್ದಾರೆ. ಈ ಬಗ್ಗೆ ಏನ್ ಹೇಳ್ತೀರಾ?
ಪಾಕಿಸ್ತಾನದಲ್ಲಿ ಪಾಕಿಸ್ತಾನ ಸರ್ಕಾರ ಮತ್ತೆ ಪಾಕಿಸ್ತಾನ ಸೇನೆ ಉಗ್ರರಿಗೆ ಬೆಂಬಲವಾಗಿ ನಿಂತಿದೆ, ನೆರವು ಕೊಡ್ತಾ ಇದೆ ಅನ್ನೋದು ಹೊಸ ವಿಷಯ ಏನಲ್ಲ. ಯಾಕಂದ್ರೆ ಯಾವ ಉಗ್ರರ ನೆಲೆಗಳು ಭಾರತ ಸರ್ಜಿಕಲ್ ಸ್ಟ್ರೈಕ್ ಅಲ್ಲಿ ದಾಳಿಯನ್ನ ಮಾಡಿತ್ತು, ಆ ಎಲ್ಲಾ ನೆಲೆಗಳು ಇದ್ದಿದ್ದು ಸಹ ಪಾಕಿಸ್ತಾನದಲ್ಲಿಯೇ. ಹಾಗಾಗಿ ಪಾಕಿಸ್ತಾನದ ಉಗ್ರರಿಗೆ ಪಾಕಿಸ್ತಾನದ ಸೇನೆ ಮತ್ತೆ ಪಾಕಿಸ್ತಾನ ಸರ್ಕಾರ ನಿರಂತರವಾಗಿ ಬೆಂಬಲವನ್ನು ಕೊಡ್ತಾನೆ ಬಂದಿದೆ. ಮತ್ತು ಅದನ್ನ ಪಾಕಿಸ್ತಾನದ ರಕ್ಷಣಾ ಸಚಿವರು ಅದನ್ನ ಮಾಧ್ಯಮಗಳ ಮೂಲಕ ಒಪ್ಕೊಂಡಿದ್ದಾರೆ. ಅಮೆರಿಕ ಮತ್ತು ಇಂಗ್ಲೆಂಡ್ ನ ಕುಮ್ಮಕ್ಕಿನಿಂದಾಗಿ ನಾವು 30 ವರ್ಷಗಳಿಂದ ಈ ಕೆಲಸವನ್ನ ಮಾಡ್ತಾ ಇದ್ದೇವೆ ಅಂತ ಹೇಳಿ ಒಪ್ಪಿದ್ದಾರೆ. ಮತ್ತು ಆ ಯಾರು ಉಗ್ರರು ಇದ್ದಾರೆ, ಆ ಉಗ್ರರಿಗೆ ಪಾಕಿಸ್ತಾನದಲ್ಲೇ ಪಾಕಿಸ್ತಾನ ಸೇನೆ ಕೊಟ್ಟಂತ ಶಸ್ತ್ರಾಸ್ತ್ರಗಳು ಇದ್ದಿದ್ದು ಹಲವು ಬಾರಿ ದಾಖಲೆಗಳಲ್ಲಿ ಬಹಿರಂಗ ಆಗಿದೆ. ಈಗ ಏನು ಪಾಕಿಸ್ತಾನದ ಉಗ್ರ ಆತನಾಗಿದ್ದ, ಆತನ ಅಂತ್ಯ ಸಂಸ್ಕಾರದ ವೇಳೆ ಪಾಕಿಸ್ತಾನದ ಸೇನೆ ಅಲ್ಲಿತ್ತು ಅನ್ನೋದು ಅಚ್ಚರಿಯ ವಿಷಯ ಅಲ್ವೇ ಅಲ್ಲ. ಭಾರತಕ್ಕೆ ಇದು ಯಾವತ್ತೂ ಸಹ ಗೊತ್ತಿದ್ದ ವಿಷಯವೇ ಆಗಿದೆ. ಹಾಗಾಗಿ ಪರೋಕ್ಷವಾಗಿ ಭಾರತದ ಮೇಲೆ, ಭಾರತದ ನೆಲೆಯ ಮೇಲೆ, ಭಾರತದ ನೆಲದ ಮೇಲೆ ಉಗ್ರರ ಹೆಸರಿನಲ್ಲಿ ಭಾರತದ ಮೇಲೆ ಪಾಕಿಸ್ತಾನ ದಾಳಿಯನ್ನ ಮಾಡ್ತಾ ಇತ್ತು. ಈಗ ಅಲ್ಲಿ ಏನು ಉಗ್ರ ಸಂಘಟನೆಗಳಿದಾವೆ, ಜೈಷ್ ಎ ಮೊಹಮ್ಮದ್ ಆಗಿರ್ಬೋದು, ಅಲ್ ಖೈದಾ ಪಾಕಿಸ್ತಾನ ಮೂಲದ, ಅಫ್ಘಾನಿಸ್ತಾನ ಮೂಲದ ಉಗ್ರ ಸಂಘಟನೆ ಆಗಿದ್ರು ಸಹ ಆಶ್ರಯ ಕೊಟ್ಟಿದ್ದು ಪಾಕಿಸ್ತಾನ ಅನ್ನೋದು ಹಲವು ಸಂದರ್ಭದಲ್ಲಿ ಸಾಬೀತಾಗಿದೆ. ಹಾಗಾಗಿ ಆ ಉಗ್ರ ಸಂಘಟನೆಗಳು ಪಾಕಿಸ್ತಾನದಲ್ಲೇ ಇದ್ದು ಅಲ್ಲೇ ಕೇಂದ್ರ ಕಚೇರಿಯನ್ನ ಹೊಂದಿ ಭಾರತದ ವಿರುದ್ಧ ಕಾರ್ಯಾಚರಣೆ ಮಾಡ್ತಾ ಇದ್ವು ಅಂತ ಗೊತ್ತಿರೋದ್ರಿಂದ ಅಲ್ಲಿ ಪಾಕಿಸ್ತಾನದ ಸೇನೆ ಮತ್ತು ಪಾಕಿಸ್ತಾನದ ISI ಉಗ್ರರ ಜೊತೆಗೆ ನಿಂತಿದೆ ಅನ್ನೋದು ಯಾವತ್ತೂ ಸಾಬೀತಾದ ವಿಷಯವೇ. ಅದು ಈಗ ಮತ್ತೆ ಬಹಿರಂಗವಾಗಿದೆ. ಅಲ್ಲಿ ಬಹಿರಂಗವಾದಂತಹ ದಾಖಲೆಗಳ ಮೂಲಕವೇ ಗೊತ್ತಾಗಿದೆ ಉಗ್ರರ ಜೊತೆ ಸೇನೆ ಇದೆ ಅನ್ನೋದು. ಇದೇನು ಹೊಸ್ತಲ್ಲ. ಬೇಗ.
ನಿಮ್ಮೆಲ್ಲ ಹೆಚ್ಚಿನ ಮಾಹಿತಿಗಾಗಿ ಧನ್ಯವಾದಗಳು.